ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗೀತಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ನನಗೆ ದೇವಿ ಅಂದರೆ ತುಂಬ ಇಷ್ಟ, ಅಂದರೆ ತಾಯಿ ಅಂದರೆ ತುಂಬ ಇಷ್ಟ. ತಾಯಿ ನನಗೆ ಪೂಜೆ ಮಾಡಲಿಕ್ಕೆ ಬಲು ಆಸೆ. ನಮ್ಮ ಕುಟುಂಬದಲ್ಲಿ ಅಂದರೆ ನಮ್ಮ ತಾತನ ಕಾಲದಿಂದಲೂ ಕೂಡ ಇನ್ನೂರು ವರ್ಷಕ್ಕೂ ಹೆಚ್ಚು ಸಮಯದಿಂದ ಆ ದೇವಿಯನ್ನು ಆರಾಧನೆ ಮಾಡ್ಕೊಂಡು ಬರ್ತಿದ್ದಾರೆ. ಅದನ್ನ ನಾನು ಪೂಜೆ ಮಾಡ್ಬೋದಾ, ನನಗೆ ತುಂಬ ಇಷ್ಟ ಇದೆ, ನಾನು ಪೂಜೆ ಮಾಡ್ಬೋದಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಇನ್ನೂರು ವರ್ಷಗಳಿಗೂ ಮಿಗಿಲಾಗಿ ತಾತನ ಕಾಲದಿಂದಲೂ ಇರ್ತಕ್ಕಂಥ ದೈವಶಕ್ತಿಯನ್ನ ಈ ಜನ್ಮದಲ್ಲಿ ಈಗ ಪೂಜೆ ಮಾಡ್ಬೋದು, ವರ್ತಮಾನದಲ್ಲಿ ಪೂಜೆ ಮಾಡ್ಬೋದು. ಈ ವಿಡಿಯೋದ ವಿಚಾರವನ್ನು ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಲೆಫ್ಟ್ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಕೂಡ ರಚನೆ ಮಾಡಿಸ್ಬೋದು. ಅನುಕೂಲಕ್ಕೆ, ಸಮಸ್ಯೆ ನಿವಾರಣೆಗೂ ಕೂಡ ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಈ ಆಯಿಲನ್ನು ಕೂಡ ನೀವು ಆತ್ಮಸ್ಮರಣೆ ಮಾಡಿಗೆ ಬಳಸ್ಕೋಬೋದು. ಆರ್ಡರ್ ಮಾಡಲು ಇದೇ ಒಂದು ನಂಬರನ್ನು ಬಳಸ್ಬೋದು. ಈಗ ವಿಡಿಯೋದ ವಿಚಾರ ಬರೋಣ. ತಾತನ ಕಾಲದಿಂದ ಆರಾಧನೆ ಮಾಡಿರ್ತಕ್ಕಂಥ ಶಕ್ತಿ ಅಂದರೆ ಆ ಕುಟುಂಬದ ನೆಲ ಏನಿದೆ, ನೆಲ ಅಂದರೆ ಮನೆ ಮಾಡಿರ್ತಕ್ಕಂಥ ಜಾಗ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಮತ್ತು ಅಲ್ಲಿ ಹುಟ್ಟತಕ್ಕಂತಹ ಅಂದರೆ ಉತ್ಪನ್ನವಾಗ್ತಕ್ಕಂಥ ಗಿಡ ಮರಗಳಿಂದ ಹಿಡಿದು ಅವ್ರ ಮನೆಯಲ್ಲಿ ಏನಾದರೂ ಪ್ರಾಣಿಗಳನ್ನು ಸಾಕೋದಾದ್ರೆ ಪ್ರಾಣಿಗಳ ಮೇಲೆ, ಒಂದು ವೇಳೆ ಪಕ್ಷಿಗಳನ್ನು ಸಾಕೋದಾದ್ರೆ ಗಿಳಿ, ಪಾರಿವಾಳ, ಗುಬ್ಬಚ್ಚಿ, ಒಂದು ವೇಳೆ ಮೊಲ, ಇದೆಲ್ಲ ಕೂಡ ಸಾಕು ಇರುತ್ತೆ. ಸಸ್ಯಾಹಾರಿ ಆ ಪ್ರಾಣಿಗಳನ್ನು ಸಾಕೋದಿರುತ್ತೆ, ಜೊತೆಗೆ ಪಕ್ಷಿಗಳನ್ನು ಕೂಡ ಸಾಕೋದು. ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಜಮೀನು, ಒಡವೆ, ವಸ್ತು, ಅವ್ರ ಮನೆಗೆ ಬಳಸ್ತಕ್ಕಂಥ ಮರಗಳು, ಅವ್ರ ಮನೆಗೆ ಬಳಸ್ತಕ್ಕಂಥ ಇಟ್ಟಿಗೆ ಅಥವಾ ಮಣ್ಣು, ಕಿಟಿಗೆ, ಬಾಗಿಲು, ಕಬ್ಬಿಣ, ಮತ್ತು ಆ ಮನೆ ನಿರ್ಮಾಣ ಮಾಡಲಿಕ್ಕೆ ಬರ್ತಕ್ಕಂತಹ ಒಂದು ವ್ಯವಸ್ಥೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ಮತ್ತು ಆ ಮನೆಯಲ್ಲಿ ಹುಟ್ಟತಕ್ಕಂಥ ಮನುಷ್ಯರಾಗಿರ್ಬಹುದು ಮತ್ತು ದೇಹವನ್ನು ಕಳ್ಕೊಂಡಿರ್ತಕ್ಕಂಥ ಆತ್ಮಗಳೆಲ್ಲ ಆಗಿರ್ಬೋದು, ಎಲ್ಲವೂ ಕೂಡ ಆ ನಿರಂತರವಾಗಿ ಪೂಜೆ ನೀವು ಮಾಡ್ಕೊಂಡು ಬಂದಿರ್ತೀರಲ್ವಾ, ಅವರ ಕೃಪಾ ದೃಷ್ಟಿನಲ್ಲಿ ಇದ್ದೇ ಇರ್ತಾರೆ. ಸತ್ರು ಇರ್ತಾರೆ, ಬದುಕಿದ್ರು ಇರ್ತಾರೆ. ನಿಮ್ಮ ಮನೆಯಲ್ಲಿ ಭೂಮಿಯಲ್ಲಿ ಏನಾದರೂ ಬೆಳಿಬೇಕು ಅಂದ್ರೂ ಕೂಡ ಅನುಮತಿ ಬೇಕು. ಯಾವುದೇ ಒಂದು ಬೆಳೆ ಬೆಳಿಬೇಕಂದ್ರೂ, ಗಿಡ ಮರಗಳು ಹುಟ್ಟಬೇಕು ಅಂದ್ರೂ ಅನುಮತಿ ಬೇಕು. ಅವ್ರು ಕೊಡ್ಬೇಕು, ಕೊಟ್ಟರೆ ಬ ಆಗೋದು. ಇಲ್ಲಾಂದ್ರೆ ಯಾವ ಪ್ರಾಣಿ ಪಕ್ಷಿ ಸಾಕ್ಲಿಕ್ಕಾಗೋದಿಲ್ಲ. ಪ್ರಾಣಿ ಪಕ್ಷಿಗಳನ್ನು ಬೆಳೆಯ ಗೋವುಗಳಾಗಿರ್ಬೋದು, ಅದನ್ನು ಕೂಡ ನೀವು ಸಾಕ್ಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರ ಅನುಗ್ರಹ ಅನುಮತಿ ಇರ್ತಕ್ಕಂಥದ್ದೇ ನಿಮ್ಮ ಮನೆಯಲ್ಲಿ ಇರೋದು. ನಿಮ್ಗೆ ವಿದ್ಯಾಭ್ಯಾಸ ಸಿಗ್ಲಿ, ಹಾನಿಕಾರಕ ಯಾವ್ದಾರು ಇದ್ರೆ ಕರ್ಮಫಲ ಲೆಕ್ಕಾಚಾರ ಇರ್ತಾವೆ, ಅದು ಘಟನೆ ನಡೀತಾ ಇರುತ್ತೆ. ಆದ್ರೆ ಒಳ್ಳೇದಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸೋದಾದ್ರೆ ನಿಮ್ಮ ನೆಲದ ನಿಮಗೆ ಸಂಬಂಧಪಟ್ಟಂತೆ ನೆಲ ಎಲ್ಲ ಭೂಮಾತೆನೆ, ಎಲ್ಲ ಭೂಮಾತೆ ಮಡಿಲಲ್ಲೇ ಉರುಳಾಡೋರು ಬಿದ್ದವರು ಎಲ್ಲ ಇಲ್ಲೇ ಇರೋರು, ಯಾರ್ದು ಜಾಗ ಅಲ್ಲ ಇದು, ಭೂಮಾತೆ ಇದು. ಆದ್ರೂ ಈಗ ನೀವು ಹೊಂದಿರುವ, ನೀವು ಕೂಡ ಭಗವಂತನ ಸಂತಾನನೇ, ಹಾಗಾಗಿ ನೀವೇನ್ ಬೇರೆ ಏನಲ್ಲ. ಹಾಗಾಗಿ ಆ ದೇಹದ ಪಾಲನೆ ಪೋಷಣೆಗೆ ಏನ್ ಬೇಕು? ಭೂಮಿ ಬೇಕು. ಆ ಭೂಮಿ ಇವತ್ತು ತುಂಬ ಭೂಮಿ ಇದೆ, ಅದನ್ನು ಜಾಸ್ತಿ ಕೊಡ್ಬೋದಿತ್ತಲ್ವ ಕಷ್ಟ ಆಗದಾಗ? ಹಾ ಹಾ ಕೊಡೋದಿಲ್ಲ. ನೀವು ಈ ಭೂಮಂಡಲಕ್ಕೆ ಬಂದಾಗ ಯಾವ ರೀತಿಯಾದಂಥ ಕರ್ಮಗಳನ್ನು ಮಾಡಿದ್ರಿ, ಆ ಕರ್ಮಾನುಸಾರ ಫಲಪ್ರಾಪ್ತಿ. ಜಾಗಗಳಲ್ಲಿ ಇದ್ದಂಥ ಪಕ್ಷದಲ್ಲಿ ಹಾಗೆ ಬಿಡೋಗಿಲ್ಲ. ಭೋಗ ಜೀವನ ಇದ್ದಂತಹ ಪಕ್ಷದಲ್ಲೂ ಕೂಡ ಕೆಲ ಕರ್ತವ್ಯಗಳಿರ್ತವೆ, ಯೋಗ ಜೀವನ ಇದ್ದಂತಹ ಪಕ್ಷದಲ್ಲೂ ಕೂಡ ಕೆಲ ಕರ್ತವ್ಯಗಳಿರ್ತವೆ. ಭೋಗ ಜೀವನ ಅಂದ್ರೆ ಏನು? ಅಲ್ಲಿ ಶ್ರಮ ಇರೋದಿಲ್ಲ, ಭೋಗಿಸಲು ಹುಟ್ಟಿರ್ತಾರೆ. ಇನ್ನು ಕೆಲವು ಶ್ರೀಮಂತರ ಮನೆ ಮಕ್ಕಳು ಅಂತ ನೀವು ನೋಡ್ತೀರಿ, ಒಂದು ವಿದ್ಯಾಭ್ಯಾಸ ಓದೋದಿಲ್ಲ, ಒಂದು ಜಾಬ್ ಮಾಡೋದಿಲ್ಲ, ಒಂದು ವ್ಯಾಪಾರ ಮಾಡೋದಿಲ್ಲ, ಶೋಕಿ ಮಾಡೋದ್ರಲ್ಲಿ ಮುಂದೆ, ಹಣ ಖರ್ಚು ಮಾಡೋದ್ರಲ್ಲಿ ಮುಂದೆ, ಬಟ್ಟೆ ಬರೀ ವಸ್ತುಗಳು ಯಾವುದು ಶ್ರಮನೇ ಪಡೋದಿಲ್ಲ. ಅಪ್ಪ ಅಜ್ಜ ತಾತ ಸಂಪಾದನೆ ಮಾಡಿದ್ದು ಬಂದೋಯ್ತು. ಇದಕ್ಕೆ ಭೋಗ ಜೀವನ ಅಂತ ನಾವು ಕರಿತೇವೆ. ಅಂದ್ರೆ ಅವರು ಹುಟ್ಟಿರೋದು ಭೋಗಿಸುವುದಕ್ಕಾಗಿ. ಇನ್ನೊಂದು ಯೋಗ ಜೀವನ ಅಂತ ಕರಿತೇವೆ. ಯೋಗದಲ್ಲಿ ಅದರಲ್ಲಿ ರಾಜಯೋಗ, ಹಂಸಯೋಗ ಅಥವಾ ಒಂದು ಗುರುವಿನ ಬಲದ ಯೋಗಗಳು ಏನು ಲಭ್ಯ ಆಗ್ತವೆ ಅದು ಯೋಗಗಳು. ಅದರಲ್ಲಿ ವಿಶೇಷವಾದಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಇರುತ್ತೆ, ಅದರಲ್ಲಿ ಜವಾಬ್ದಾರಿ. ಭೋಗ ಜೀವನದಲ್ಲೂ ಕೂಡ ಕಾರ್ಯ ಇರುತ್ತೆ. ಭೋಗಿಸುವುದಾದಂತಹ ಪಕ್ಷದಲ್ಲೂ ಕೂಡ ಜವಾಬ್ದಾರಿ ರಹಿತ ಯಾರಿಗೂ ಇರೋದಿಲ್ಲ, ಆ ಟೈಮಲ್ಲೂ ಕಾರ್ಯ ಇರುತ್ತೆ. ಹಾಗಾಗಿ ನಿಶ್ಚಯವಾಗಿ ಆ ಒಂದು ಮನೆಯಲ್ಲಿ ಜಾಗದಲ್ಲಿ ಯಾರು ಹುಟ್ಟಿದ್ರು ಬೆಳೆದ್ರು ಏನಾದ್ರೂ ಕೂಡ ಆ ದೈವಶಕ್ತಿ ಅನುಗ್ರಹ ಎಂಬತಕ್ಕಂಥದ್ದು ಇರುತ್ತೆ. ಇಷ್ಟರ ಮಟ್ಟಿಗೆ ಒಂದು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ದೈವ ಕೃಪೆಗೆ ನೀವು ಪಾತ್ರರಾಗಿರ್ತಕ್ಕಂಥದ್ದೇನಿದೆ, ನಿರಂತರವಾಗಿ ದೈವ ಕೃಪೆಗೆ ಕುಟುಂಬದವ್ರ ಪಾತ್ರ ಆಗ್ತದೆ. ಹೆಣ್ಮಕ್ಳೇ ಮನೆಯಲ್ಲಿ ಹುಟ್ಲಿ. ಇಲ್ಲಿ ಕಮೆಂಟ್ ಮಾಡಿರ್ತಕ್ಕಂಥದ್ದು ಹುಡುಗಿ ಗೀತಾ, ಹೆಣ್ಮಕ್ಳೇ ಕೂಡ ಹುಟ್ಲಿ, ಅವರು ನೀವು ಅವರ ಪರ್ಮಿಷನ್ ಇಲ್ಲದೆ ಅವರ ಅನುಮತಿ ಇಲ್ಲದೆ ನೀವು ಅವ್ರ ಮನೆಯಲ್ಲಿ ಹುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ತಾಯಿ ಅನುಗ್ರಹ ಇದೆ ಅಂದಮೇಲೆ ಅಲ್ಲಿ ನೀವು ಹುಟ್ಟಿದ್ರೆ ಅದಕ್ಕೆ ಕೆಲ ಆಚರಣೆಗಳನ್ನ ನೀವು ಮಾಡ್ಬೇಕಾಗುತ್ತೆ. ದೈವ ತಾಯಿಯ ಆರಾಧನೆ ಮಾಡ್ಲಿಕ್ಕೆ ಹೆದರುತ್ತಾರೆ ಜನ, ಭಯ ಪಡ್ತಾರೆ. ಶ್ರದ್ಧೆ, ಶುಚಿತ್ವ, ಕ್ರಮಬದ್ಧತೆ, ಇದು ಮೂರು ಬೇಕು. ಯಾವ್ಯಾವುದು? ಶ್ರದ್ಧೆ ಮತ್ತೆ ನಿಯಮಗಳು, ಕ್ರಮಬದ್ಧತೆ ಮತ್ತು ಶುದ್ಧತೆ, ಇದು ಬೇಕೇ ಬೇಕು. ಇದು ತಪ್ಪಿದ್ರೆ ದಂಡಂ ದಶಗುಣಂ ಭವೆ ಇರುತ್ತೆ. ಹಾಗಾಗಿ ಹೆಣ್ಮಕ್ಳು ಏನಾಗ್ತಾರೆ, ಹೊರಗಡೆಗೆ ಆಗ್ತಕ್ಕಂಥದ್ದು ಇರುತ್ತೆ. ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಅಶುದ್ಧತೆ ಸಂದರ್ಭಗಳು ಎಂಬತಕ್ಕಂಥದ್ದೇ. ಕಾರಣ ಇಷ್ಟೇ. ಇದಕ್ಕೆ ವೈಜ್ಞಾನಿಕ ಕಾರಣ ಕೊಡ್ಬೋದು, ಬೇರೆ ಕಾರಣಗಳೇನಾದ್ರು ಕೊಡ್ಬೋದು. ಇದರಲ್ಲಿ ವಿಷಯಗಳಿಷ್ಟೇ. ಎಷ್ಟೆಷ್ಟು ಜೀವಗಳಿಗೆ ನರಕಗಳಿದೆಯೋ ತಪ್ಪು ಮಾಡಿದ ಶಿಕ್ಷೆ ಅನುಭವಿಸ್ಲಿಕ್ಕೆ, ಅದರಲ್ಲಿ ಒಂದು ನರಕ ಸ್ತ್ರೀಯರಲ್ಲಿದೆ. ಅದ್ಯಾವುದು ಅಂದರೆ, ಅವರು ಋತುಮತಿ ಆದಾಗ ಅಥವಾ ಪೀರಿಯಡ್ ಆದಾಗ ಏನು ಸೆಲ್ಗಳು ನಷ್ಟ ಆಗೋಗ್ತಾವೆ, ಅವೆಲ್ಲ ನರಕಕ್ಕೆ ಪ್ರಾಪ್ತಿ ಆಗ್ತದೆ. ಇದು ಒಂದು ವಿಧಾನ ಇಟ್ಟಿರ್ತಕ್ಕಂಥದ್ದು. ಈ ಕಾರಣದಿಂದ ಅದು ಜೀವ ನಷ್ಟ ಆಗ್ತಕ್ಕಂಥ ಸಂದರ್ಭ ಇರೋ ಕಾರಣದಿಂದ ಅದನ್ನು ಅಶುದ್ಧ ಅಂತಾರೆ. ಇಲ್ಲಾಂದ್ರೆ ಅದು ಬ್ಲೀಡಿಂಗ್ ಆಗೋದು, ಕೈ ಕುಯ್ಕೊಂಡ್ರು ಬ್ಲಡ್ ಬರುತ್ತೆ, ಬರಲ್ವೇ? ಆಗ ಅದು ಸುತ್ಕ ಅನ್ಬೋದಲ್ವಾ? ಈ ಗಂಡು ಮಕ್ಳಿಗೂ ಏಟಾಗುತ್ತೆ, ಅವ್ರ ಕೈ ಕಾಲಿಗೆ ಏನು ಏಟ್ ಮಾಡ್ಕೊಳ್ಳೋದಿಲ್ವ? ಏನು ಕೆಲಸ ಕಾರ್ಯ ಮಾಡಿದ್ರೆ ಫ್ಯಾಕ್ಟ್ರಿಗೆ ಹೋಗೋರ್ಗೆ ಏಟಾಗುತ್ತೆ, ಎಡು ಬಿದ್ದವ್ರಿಗೆ ಏಟಾಗುತ್ತೆ, ಏನಾದ್ರು ಕಾರ್ಯ ಏಟಾಗುತ್ತೆ. ಅದು ಬ್ಲಡ್ ಬಂದರೆ ಐದಾಗೋದಿಲ್ವ? ಹಾಗಲ್ಲ ಅದು. ಆದರೆ ಯಾವ ಸ್ತ್ರೀಯರಿಗೆ ಆ ರೀತಿಯಾಗಿ ವಿಧಾನ ಅಳವಡಿಸಿದ್ದಾರೆ, ಅದು ಒಂದು ನರಕ. ಆ ನರಕದಲ್ಲಿ ಏನಾಗುತ್ತೆ, ಯಾವ ಅಶುದ್ಧ ಕರ್ಮ ಮಾಡಿರ್ತಾರೆ, ತೀರಾ ಅಶುದ್ಧ. ಆ ಸಂದರ್ಭದಲ್ಲಿ ಆ ಥರ ಮನುಷ್ಯನಿ ಹೆಣ್ಮಕ್ಳು ದೇಹಕ್ಕೆ ಸೇರ್ಕೋತಾರ, ಆ ಥರ ಕೂಡ ಇದೆಯಾ ಅಂತ ಅನ್ಬೋದು. ಈಗ ಒಂದು ನೀವೊಂದು ಮಾರ್ಕೆಟಲ್ಲಿ ಹಣ್ಣು ತರ್ತೀರಾ, ಹಣ್ಣುಗಳ ರೂಪದಲ್ಲಿ ಹುಟ್ಟಿರ್ತಾರೆ. ಅದೇ ನೀವು ಏನಾದ್ರು ಈಗ ನರಕಕ್ಕೆ ಹೋಗ್ಬೇಕು ಅದಕ್ಕೆ ಅಂತ ಯೋಗ ಇದೆ, ಆ ಹಣ್ಣು ನೀವು ತಿಂದ್ರಿ, ಅದು ನಿಮ್ಮ ದೇಹದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅದು ಡಿಸ್ಚಾರ್ಜ್ ಆಗಲೇಬೇಕು, ಹೊರಗಡೆ ಹೋಗ್ಬೇಕು. ಆಗ ಯಾವಾಗ ಹೋಗುತ್ತೆ? ನೀವು ಪೀರಿಯಡ್ ಆದಾಗ ಹೋಗುತ್ತೆ. ಇಂಥ ರೀತಿಯಾಗಿ ನಿರ್ಮಾಣ ಇರೋದಕ್ಕೆ ಅದಕ್ಕೆ ಕರ್ಮಫಲಕ್ಕೆ ಎದುರೋದು. ದಾಸರು ಹೇಳಿದ್ದಾರೆ, ಮನುಜ ಜೀವನ ಬಲು ಕಷ್ಟದಿಂದ ಲಭ್ಯವಾಗಿದ್ದು ಉಚ್ಚಪ್ಪಗಳಿರ, ಇದನ್ನು ಕಳೆದುಕೊಳ್ಳಬೇಡಿ ಅಂತ ಆತ್ಮಜ್ಞಾನಿಗಳು. ಅದಕ್ಕೆ ಹೇಳಿದ್ರು, ಏನಾರು ನೀವು ಪಡ್ಕೊಳ್ಳೋದಾದ್ರೆ ಭಗವಂತನಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡಿ. ಅಪ್ಪ ತಂದೆ, ಹುಟ್ಟಾಗ ಜೀವನ ಹೇಗಿರುತ್ತೆ, ಇದು ಕರ್ಮಫಲ ಲೆಕ್ಕಾಚಾರಕ್ಕೆ ಹೇಗಿರುತ್ತೆ, ಮತ್ತು ಅದರ ಅದರದಲ್ಲಿ ಒಂದು ಸರಪಳಿ ಚೈನ್, ಇದ್ರದ್ದು ಒಂದು ಕನ್ಸು ನಾನು ಕೊಡೋದ್ರೆ ನೀವು ಬದುಕೋದೇ ಇಲ್ಲ ಭೂಮಿ ಮೇಲೆ, ಅಷ್ಟೊಂದು ಕಠಿಣವಾಗಿರ್ತಾವೆ ಶಿಕ್ಷೆ. ಅದೆಲ್ಲ ತಿಳ್ಕೊಬಿಟ್ರೆ ಒಂದು ಚಕ್ರ, ಮನುಷ್ಯ ಹೇಗೆ ಹುಟ್ತಾನೆ, ಸತ್ತದ ಮೇಲೆ ಹೇಗಿರ್ತಾನೆ, ಏನೇನು ಅನುಭವಿಸ್ತಾನೆ, ಮತ್ತೆ ಬಂದು ಹುಟ್ಕೋತಾನೆ, ಇಷ್ಟು ತಿಳ್ಕೊಬಿಟ್ರೆ ಸಾಕು. ಉಸಿರೇ ಆಡೋದಕ್ಕೂ ಕಷ್ಟ ಆಗತ್ತೆ ಮನುಷ್ಯನಿಗೆ. ಏನ್ ದಿಲ್ದಾರಾಗಿ ತೊಂದರೆ ಮಾಡ್ತಾ ಇರ್ತಾರೆ, ತಪ್ಪು ಮಾಡ್ತಾ ಇರ್ತಾರೆ.
ಹಾಗಾಗಿ ಆ ಸಂದರ್ಭದಲ್ಲಿ ಜೀವ ನಷ್ಟ ಆಗ್ತಕ್ಕಂಥ ಸಂದರ್ಭ, ಅದು ಒಳ್ಳೇದ ಕೆಟ್ಟದ್ದು. ಒಂದು ನಷ್ಟ ಆಗೋದು ಅಂದರೆ ಅದೊಂದು ರೀತಿಯಾಗಿ ನೋವಿನ ಸಂಗತಿ. ಆ ಕಾರಣಕ್ಕೆ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳಿಗೆ ಆ ಸಮಯ ಬಿಟ್ಟು ವಿಶೇಷವಾಗಿ ಸಾಂಸಾರಿಕ ಜೀವನದಲ್ಲಿ ನೀವೇನಾದ್ರು ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾದಂಥ ಸಂದರ್ಭದಲ್ಲಿ ಮಂತ್ರ ಜಪ ಇತ್ಯಾದಿ ಇದೆಲ್ಲ ಮಾಡ್ತಾ ಇರ್ತಾರೆ, ಅದೆಲ್ಲ ಪ್ರಭಾವ ಬೀರ್ತಾ ಇರುತ್ತೆ. ಆ ಕಾರಣದಿಂದ ಸಾಂಸಾರಿಕ ಜೀವನವನ್ನು ಮಾಡ್ತಕ್ಕಂಥವ್ರು ಈಗ ನಿರಂತರ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ನಿರಂತರ ಪೂಜೆ ಮಾಡಿದ್ರೆ ಅದು ಪ್ರಭಾವ ಆಗುತ್ತೆ. ಯಾಕೆಂದರೆ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅದೆಲ್ಲ ಕೂಡ ಹೆಚ್ಚು ಪ್ರಭಾವಿತ ಆಗುತ್ತೆ. ನಿಮ್ಮ ಸುತ್ತಮುತ್ತ ಶಕ್ತಿ ಇರ್ತಕ್ಕಂಥ ಸಂಚಾರ ಎಂಬತಕ್ಕಂಥದ್ದು ಇರುತ್ತೆ. ಹಾಗಾದ್ರೆ ನಾವು ದೇವ್ರ ಪೂಜೆ ಮಾಡೋದು, ಮತ್ತು ನಾವು ದೇವ್ರ ಪೂಜೆ ಮಾಡ್ತೀವಲ್ಲ, ತಾಯಿನ ಪೂಜೆ ಮಾಡ್ತೀವಿ, ಮಂತ್ರ ಹೇಳ್ತೀವಿ, ನವರಾತ್ರಿ ಪೂಜೆ ಮಾಡ್ತೀವಿ, ಖಂಡಿತ ಮಾಡ್ಬೋದು, ಮಾಡಬಾರ್ದಂತಿಲ್ಲ. ಅದಕ್ಕೋಸ್ಕರ ನವರಾತ್ರಿ ಅಂತ ಇರ್ತಕ್ಕಂಥದ್ದು ವಿಶೇಷವಾಗಿ ಆ ಸಂದರ್ಭಗಳಲ್ಲಿದ್ದರೆ ದೈವ ಕೃಪೆ ಅದು ವಿಶೇಷವಾಗಿ ಲಭ್ಯ ಆಗುತ್ತೆ. ನಿಮ್ಮ ಸಾಂಸಾರಿಕ ಜೀವನದ ಮೇಲೆ ಯಾವುದೂ ಪರಿಣಾಮ ಬೀರೋದಿಲ್ಲ, ಏನೂ ಹಾನಿ ಆಗೋದಿಲ್ಲ, ನಿಮ್ಮಲ್ಲಿ ಏನಂತ ಬದಲಾವಣೆ ಆಗೋದಿಲ್ಲ, ನಿಮ್ಮ ಇಚ್ಛೆಗಳು ಪೂರ್ತಿ ಆಗೋದು, ಕಷ್ಟಗಳ ನಷ್ಟ ಆಗೋದು ಇದೆಲ್ಲ ಆಗ್ಬಿಡುತ್ತೆ. ಆದರೆ ನಿರಂತರ ಉಪಾಸನೆ ಮಾಡ್ತಾ ಇದ್ರೆ ನಿಮ್ಮಲ್ಲಿ ಜೀವದಲ್ಲಿ ಪರಿವರ್ತನೆ ಆಗುತ್ತೆ, ಬುದ್ಧಿಯಲ್ಲಿ ಪರಿವರ್ತನೆ ಆಗುತ್ತೆ, ಶಕ್ತಿಯ ಸಂಪರ್ಕದಲ್ಲಿ ಪರಿವರ್ತನೆ ಆಗುತ್ತೆ. ಆ ಸಂದರ್ಭದಲ್ಲಿ ಅದನ್ನು ಸರಿದೂಗಿಸ್ತಕ್ಕಂತಹ ಮತ್ತು ಅವರಿಗೆ ಕ್ರಮಬದ್ಧವಾಗಿ ನಡ್ಕೊಳ್ತಕ್ಕಂಥದ್ದೆಲ್ಲ ಗೊತ್ತಿರಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಹೆಚ್ಚು ನೋಡಿ ಎಲ್ಲ ಗಂಡ್ಮಕ್ಳೇನೆ ಜಾಸ್ತಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದು, ತಾಯಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಹೆಣ್ಮಕ್ಳು ಆ ರೀತಿಯಾಗಿ ಆಚರಣೆ ಮಾಡಬಾರ್ದಂತ ಏನೇ ಇರೋದಿಲ್ಲ, ಮಾಡ್ಬೋದು ಅವಶ್ಯವಾಗಿ. ಅದೇ ಇದೊಂದು ಸಮಸ್ಯೆ ಇರುತ್ತೆ. ಹಾಗೆ ಮನೆಯಲ್ಲಿ ಅವಶ್ಯವಾಗಿ ಪೂಜೆಯನ್ನು ಮಾಡ್ಬೋದು, ಮಂತ್ರಗಳನ್ನು ಹೇಳ್ಬೋದು. ಕೆಲ ಶುದ್ಧಾಚರಣೆಗಳು, ತಾತ್ವಿಕ ಮಂತ್ರಗಳು ಅಥವಾ ಕ್ಲಿಷ್ಟಕರ ಮಂತ್ರಗಳು, ಉಗ್ರ ಮಂತ್ರಗಳು ಈ ರೀತಿಯಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನೀವು ಸ್ವಲ್ಪ ಬ್ರಹ್ಮಚರ್ಯತ್ವ, ಸ್ವಲ್ಪ ಏನು ಬ್ರಹ್ಮಚರ್ಯತ್ವ ಪಾಲನೆಯನ್ನು ಮಾಡಬೇಕಾಗತ್ತೆ. ಶಕ್ತಿ ಸಂಚಾರ ಆಗುತ್ತೆ ಮಂತ್ರದ ಕಾರಣದಿಂದ, ಆದರೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತೆ, ಸಂಪರ್ಕಕ್ಕೆ ದೈವಶಕ್ತಿಗಳ ಸಂಪರ್ಕ ಆಗುತ್ತೆ. ಆ ಸಂದರ್ಭದಲ್ಲಿ ಕ್ರಮಬದ್ಧ ನಿಯಮ ಇತ್ಯಾದಿ ಆಚರಣೆಯನ್ನು ಕೂಡ ಮಾಡ್ತಕ್ಕಂಥದ್ದು ಬೇಕಾಗುತ್ತೆ. ಇದೆಲ್ಲ ಅನುಸರಿಸ್ಬೇಕು. ಹಾಗಾಗಿ ಅಜ್ಜನ ಕಾಲದಿಂದ ಬಂದ ದೈವಕೃಪೆ ಇದ್ದೇ ಇದೆ, ಅದ್ರ ಬಗ್ಗೆ ಚಿಂತೆಯನ್ನು ಮಾಡಬೇಡಿ. ಅವಶ್ಯವಾಗಿ ನೀವು ಮಕ್ಕಳಾಗಿದ್ರೇನೆ ಪೂಜೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಥವಾ ವಯಸ್ಸಿನ ಹುಡುಗಿ ಆಗಿದ್ದರೆ ಇದೆಲ್ಲ ಅಂಶಗಳನ್ನು ಗಮನಿಸಬೇಕು. ಮತ್ತು ನಿಮ್ಮ ಭೌತಿಕ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಯಾಕೆಂದರೆ ಒಂದು ಸ್ವಲ್ಪ ಅಶುದ್ಧ ಆದ್ರೂ ಕೂಡ ತಪ್ಪಾಗ್ತವೆ, ದುಷ್ಟಶಕ್ತಿಗಳ ಸಂಚಾರ ಆಗುತ್ತೆ. ನಂತರದಲ್ಲಿ ಕ್ರಮಬದ್ಧವಾಗಿ ಕೂಡ ನೀವು ಆಚರಣೆ ಮಾಡಿದ್ರೆ ಬಾ ಒಂದು ರೀತಿಯಾಗಿ ಬಾಧೆಗಳಿರ್ತಾವೆ ಜೀವನದಲ್ಲಿ, ಬಂದ್ಬಿಡ್ತಾವೆ, ಬಾಧೆಗಳು ಬಂದ್ಬಿಡ್ತಾವೆ ಕ್ರಮಬದ್ಧ ಇಲ್ಲ ಅಂದರೆ. ಯಾಕೆಂದರೆ ನೀವು ಒಂದು ಟೈಮ್ ಶಕ್ತಿ ಪಡ್ಕೋತೀರಾ, ಅದನ್ನೇ ಬೇರೆ ಕಿತ್ಕೋತಾವಾಗ ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕಾಗೋದು, ನೀವು ಅಶುದ್ಧ ಆಗ್ತೀರಾ. ನಿಮ್ಮ ಅಶುದ್ಧತೆಯಲ್ಲೇ ಅದು ಪೂಜೆ ಕೈಂಕರ್ಯಗಳೆಂತ ಎಂಬತಕ್ಕಂಥದ್ದು ನಡೆಯುತ್ತೆ. ದೈವ ಕೃಪೆ ಒಲಿಮೆಗೆ ಏನು ನೀವು ಪಾತ್ರ ಆಗಿರ್ತೀರಾ, ದೈವ ಸಂಚಾರ ಆಗಿರುತ್ತೆ ನಿಮ್ಮ ಮನೆಯಲ್ಲಿ, ಅಥವಾ ಆ ದೈವದ ಉಪಸ್ಥಿತಿ ಏನಾರು ಇರುತ್ತೆ, ಅದಕ್ಕೆ ಅಶುದ್ಧತೆ ಆಗುತ್ತೆ, ಅವರಿಗೆ ಬಾಧೆ ಆಗ್ಬಿಡುತ್ತೆ. ಹಾಗೆಲ್ಲ ಕಷ್ಟಗಳು ನಿರ್ಮಾಣ ಕಷ್ಟಗಳ ನಿರ್ಮಾಣ ಅಂತ ಅವರೇ ಕೋಪಗೊಳ್ತಾರೆ. ಈ ಥರದ್ದೆಲ್ಲ ಅಂಶಗಳಿರ್ತಾವೆ, ಇದೆಲ್ಲ ಗಮನಿಸ್ಬೇಕಾಗತ್ತೆ. ನೀವು ಎಲ್ಲೆಲ್ಲಿ ಹೋಗ್ತೀರಾ, ಬರ್ತೀರಾ, ಏನು ಕಾರ್ಯ ಮಾಡ್ತೀರಾ, ಆ ಜಾಗಗಳ್ಯಾವುದು, ಅಲ್ಲಿ ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದೆಯಾ, ಆತ್ಮದ ಹಾವಳಿಗಳಿದೆಯಾ, ಯಾರು ಸುತ್ತೋಗಿದ್ದಾರಾ, ಅತೃಪ್ತ ಆತ್ಮಗಳಿದ್ದಾವ, ಬೇರೆ ಏನಾದರೂ ಹಾನಿಕಾರಕ ಕಾರ್ಯಗಳು ನಡೀತಾವ, ಅಲ್ಲಿ ಅಶುದ್ಧ ಕಾರ್ಯಗಳೇನಾದರೂ ವ್ಯಭಿಚಾರ ಇತ್ಯಾದಿ ಕಾರ್ಯಗಳು ನಡೀತಾವ, ಇಸ್ಪಿಟ್ ಜೂಜು ಬೇರೆ ಬೇರೆ ಏನೇನು ಕಾರ್ಯಗಳು ನಡೀತಾವ ಅಂಥದ್ದು ಏನಾದ್ರು ಜಾಗಗಳಿಗೆ ಸಂಪರ್ಕ ಇದೆಯಾ, ಹೋಗ್ತೀರಾ ಬರ್ತೀರಾ, ಆ ಥರದ ಜನಗಳ ಸಂಪರ್ಕ ನಿಮ್ಗಿದೆಯಾ, ಇದೆಲ್ಲ ಕೂಡ ಅಂಶ ಗಮನಿಸ್ಬೇಕು. ಅದಕ್ಕೆ ಇದನ್ನೆಲ್ಲ ತಿಳ್ಕೊಂಡಿದ್ದವರು ಹೆದರುತ್ತಾರೆ ಅದೆಲ್ಲ ಪೂಜಾ ಕಾರ್ಯವನ್ನು ಮಾಡಲಿಕ್ಕೆ. ಅದಕ್ಕೋಸ್ಕರ ನವರಾತ್ರಿ ಸಂದರ್ಭದಲ್ಲಿ ವಿಶೇಷವಾಗಿ ಒಂಬತ್ತಿನ ನೀಟಾಗಿ ಇಟ್ಕೊಂಡು ಪೂಜೆಗೆ ಕರೆಗಳಿದೆಲ್ಲ ಮಾಡ್ತಾರೆ. ಹಾಗಾಗಿ ನಿಮ್ಮ ಅಜ್ಜನ ಕಾಲದಿಂದ ಬಂದರೆ ನಿಮಗೆ ಅಷ್ಟೊಂದು ತಾಯಿಯನ್ನ ಕಂಡ್ರೆ ಇಷ್ಟ ಅಂತ ಅಂದರೆ ಮನಸ್ಸಿನಲ್ಲೇ ಮಾನಸಿಕ ಪೂಜೆನೂ ಕೂಡ ಮಾಡ್ಬೋದು. ಹಾಗಂತ ಏನು ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬಾರ್ದು ಅಂತೇನಿಲ್ಲ. ಶುದ್ಧಾಚರಣೆಯ ಸಂದರ್ಭದಲ್ಲಿ ನೀವು ಅವಶ್ಯವಾಗಿ ಪೂಜೆ ಪ್ರಾರ್ಥನೆ ಮಾಡ್ಬೋದು. ಆದರೆ ನಿರಂತರವಾಗಿ ನೀವು ಮಂತ್ರ ಜಪವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ರಕ್ಷಣೆಗಳಿಗೆ ರಕ್ಷಣೆಗಳಿಗೆ ಗಮನವನ್ನು ಕೊಡಬೇಕು, ಶುದ್ಧಗಳ ಆಚರಣೆಗೆ ಗಮನವನ್ನು ಕೊಡಬೇಕು. ತಾಯಿಯ ಕೃಪೆಗೆ ಪಾತ್ರ ಆದರೆ ಒಂದ್ಸಾರಿ ನೀವು ಮತ್ತೆ ಹೊರಗಡೆ ನೀವು ಬರ್ತೀನಿ ಅಂತ ಅಂದರೆ ಮತ್ತೆ ಅನುಗ್ರಹ ಪಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ನೀವು ಒಂದ್ಸರಿ ಪೂಜೆ ಮಾಡೋದು, ಇನ್ನೊಂದ್ಸರಿ ಸುಮ್ಮನಾಗೋದು, ಇನ್ನೊಂದ್ಸರಿ ತಾಯಿಯನ್ನು ಆರಾಧನೆ ಮಾಡೋದು, ಮತ್ತೆ ಅದರಿಂದ ವಿಮುಖವಾಗೋದು, ಈ ಥರದನ್ನು ಮಾಡಬಾರ್ದು, ಅದು ಬಾಧೆ ಇರುತ್ತೆ. ಪೂಜೆ ದೈವ ಕೃಪೆಗೆ ಪಾತ್ರ ಆದರೆ ಅದು ನಿರಂತರವಾಗಿ ಸಾಕ್ತಾ ಇರಬೇಕು. ಈ ಎಲ್ಲ ಅಂಶಗಳನ್ನು ಗಮನಿಸ್ಕೊಂಡು ನೀವು ಅವಶ್ಯವಾಗಿ ಪೂಜೆ ಕರೆಗಳನ್ನು ಮಾಡ್ಬೋದು. ತಾಯಿಯ ಅನುಗ್ರಹ ಇಲ್ಲದೆ ಆ ರೀತಿಯಾಗಿ ನೀವು ಆ ಕುಟುಂಬಗಳಲ್ಲಿ ಹುಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಆಚರಣೆಯನ್ನು ನೀವು ಮಾಡಿ ಅನುಕೂಲ ಇದೆ. ಕೇವಲ ಭೌತಿಕ ಜೀವನ ಮಾತ್ರ ಅಲ್ಲ, ಇದೆಲ್ಲ ಬದಲಾಗುತ್ತೆ. ದೇಹ ಬದಲಾಗುತ್ತೆ, ಬುದ್ಧಿ ಬದಲಾಗುತ್ತೆ, ಇಂದ್ರಿಯಗಳ ದೃಷ್ಟಿ, ಕಾರ್ಯ, ಶಕ್ತಿ, ಕ್ಷಮತೆ ಎಲ್ಲ ಕೂಡ ಬದಲಾಗುತ್ತೆ. ಯಾವುದು ನಿಂತು ನೀರಲ್ಲ. ಹಾಗಾಗಿ ಬದಲಾಗ್ತಕ್ಕಂಥದ್ದು ಶಾಶ್ವತ ಇರೋದಿಲ್ಲ. ಇಂದಲ್ಲ ನಾಳೆ ಅದು ನಷ್ಟವನ್ನು ಹೊಂದುತ್ತೆ. ಯಾವುದು ಅವಿನಾಶಿ ಅದೇ ಆಧ್ಯಾತ್ಮ. ಹಾಗಾಗಿ ಅಂಥ ಆಧ್ಯಾತ್ಮಿಕ ಆಚರಣೆಯನ್ನು ಮಾಡಿ ಸ್ವಲ್ಪ ಶಿಸ್ತು ಮತ್ತು ಜೊತೆಗೆ ಶುದ್ಧಾಚರಣೆಗಳು, ಒಂದು ಯಮ ನಿಯಮಾದಿಗಳನ್ನು ಪಾಲನೆಯನ್ನು ಅವಶ್ಯವಾಗಿ ಮಾಡಿ. ಈಗಿನ ಕಾಲಕ್ಕೆ, ಈಗಿನ ಸಮಯಕ್ಕೆ ಮಾತ್ರ ಈಗಿನ ನಿಮ್ಮ ಜೀವನವನ್ನು ನೀವು ನೋಡದೆ ಮುಂದಾಲೋಚನೆ ಅಂದರೆ ಮುಂದಿನ ಒಂದು ಆತ್ಮದ ಪ್ರಯಾಣ, ಜೀವದ ಪ್ರಯಾಣ, ಆ ಸದ್ಗತಿಗೆ ಸಂಬಂಧಪಟ್ಟಂತೆ, ಒಂದು ಸುಖಕರ ಜೀವನಕ್ಕೆ ಸಂಬಂಧಪಟ್ಟಂತೆ ಈಗಲೇ ಅಲ್ಲಿ ಕರೆನ್ಸಿ ನಡೆಯೋದು ಪುಣ್ಯ. ಈ ಪುಣ್ಯ ಮತ್ತು ಶುದ್ಧತೆ ಮತ್ತು ಸಕಾರಾತ್ಮಕತೆಯನ್ನು ರಚನೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಗಂಡ್ಮಕ್ಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಅದನ್ನು ಮಾಡದೇ ಹೊರತು ಸಕಾರಾತ್ಮಕತೆ ಲಭ್ಯ ಆಗೋದಿಲ್ಲ. ಇದನ್ನು ಈ ಅಂಶಗಳನ್ನು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರು ನೀವು ಅವಶ್ಯವಾಗಿ ಪೂಜೆಯನ್ನು ಮಾಡ್ಬೋದು. ತಾಯಿಗೆ ಅಷ್ಟೊಂದು ಹತ್ರ ಆಗಿದ್ರೆ, ತಾಯಿಗೂ ಅಷ್ಟು ಅಷ್ಟು ತಾಯಿ ಕಂಡ್ರೆ ಅಷ್ಟು ಇಷ್ಟ ಇದ್ದರೆ ನೀವು ಅವಶ್ಯವಾಗಿ ಪೂಜೆ ಮಾಡ್ಬೋದು. ಏನು ತೊಂದರೆ ಇಲ್ಲ. ಶುದ್ಧಾಚರಣೆಯನ್ನು ಮತ್ತು ನಿಯಮವನ್ನು ಪಾಲಿಸಿ ಮತ್ತು ಶ್ರದ್ಧೆ ಖಂಡಿತ ಇರಲಿ. ಈ ಬಗ್ಗೆ ಎಲ್ಲ ಗಮನ ಇರಲಿ. ನಿರಂತರವಾಗಿ ಈ ಈ ಒಂದು ಚಾನಲಲ್ಲಿ ಕೂಡ, sridevi aparajita ಚಾನಲಲ್ಲಿ ಸಾಕಷ್ಟು ಮಂತ್ರಗಳ ಬಗ್ಗೆ, ಪೂಜೆಗಳ ಬಗ್ಗೆ ಎಲ್ಲ ಇದೆ. ಅದರಲ್ಲಿ ವಿಶೇಷವಾಗಿ ಮಹಾಕಾಳಿ ಬಗ್ಗೆ, ಸ್ಮಶಾನ ಕಾಳಿ ಬಗ್ಗೆ ಮತ್ತು ಮಹಾಕಾಳಿಯ ವಾಸಸ್ಥಾನದ ಬಗ್ಗೆ ವಿಡಿಯೋಗಳು ಇದ್ದಾವೆ, ವೀಕ್ಷಿಸಿ.
ಅದ್ರ ಬಗ್ಗೆ ಸ್ವಲ್ಪ ಮಹತ್ವವನ್ನು ತಿಳಿಯಿರಿ. ಮಂತ್ರಗಳನ್ನು ಜಪ ಮಾಡಿದ್ರೆ ಏನು ಫಲ, ಏನೇನಾಗುತ್ತೆ ಅದೆಲ್ಲ ವೀಡಿಯೋಗಳಿದ್ದಾವೆ. ಅವೆಲ್ಲ ಕೂಡ ಹಳೆ ವೀಡಿಯೋಗಳಾಗಿದ್ದಾವೆ. ಆದರೂ ವೀಕ್ಷಿಸಿ, ಎಲ್ಲ ಜ್ಞಾನವರ್ಧಕ ಇದ್ದಾವೆ, ಅನುಕೂಲ ಆಗುತ್ತೆ ನಿಮ್ಮ ಪೂಜೆ, ವ್ರತ ಅಥವಾ ದೈವಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಅನುಕೂಲ ಮಾಹಿತಿಗಳಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.